ಪ್ರಿಯ ವೀಕ್ಷಕರೇ, ನನಗೆ ತಿಳಿದಿರುವ ಹಾಗೆ ನಿಮಗೆಲ್ಲ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಗೊತ್ತೇ ಇದೆ. ಆದರೆ ನಾನು ಹೇಳಲು ಹೊರಟಿರುವುದು ವಿಜಯನಗರದ ಪುನರುತ್ಥಾನದ ಬಗ್ಗೆ. ಈಗ ವಿಷಯಕ್ಕೆ ಬರೋಣ. ವಿಜಯನಗರ ಸಾಮ್ರಾಜ್ಯವು ಒಂದು ಕಾಲದಲ್ಲಿ ಶ್ರೀಮಂತ ಸಂಸ್ಕೃತಿ ಮತ್ತು ವಾಸ್ತುಶಿಲ್ಪದ ಅದ್ಭುತತೆಯ ಪ್ರತೀಕವಾಗಿತ್ತು. ಇದು ಮಧ್ಯಯುಗ ಭಾರತದ ಅತ್ಯಂತ ಶಕ್ತಿಶಾಲಿ ಸಾಮ್ರಾಜ್ಯಗಳಲ್ಲಿ ಒಂದಾಗಿತ್ತು. 1336ರಲ್ಲಿ ಹರಿಹರ ಮತ್ತು ಬುಕ್ಕ ಎಂಬ ಸಂಗಮ ಸಹೋದರರು ಇದನ್ನು ಸ್ಥಾಪಿಸಿದರು. ಕೃಷ್ಣದೇವರಾಯನ 1509 1529 ಆಳ್ವಿಕೆಯಲ್ಲಿ ಸಾಮ್ರಾಜ್ಯವು ತನ್ನ ಪರಮೋನ್ನತ ಸ್ಥಿತಿಯನ್ನು ತಲುಪಿತು. ಆದರೆ ಪ್ರತಿಯೊಂದು ಮಹಾ ಸಾಮ್ರಾಜ್ಯಕ್ಕೂ ಒಂದು ಕುಸಿತವಿರುತ್ತದೆ. ವಿಜಯನಗರಕ್ಕೆ ಅದು 1565ರಲ್ಲಿ ನಡೆದ ತಾಳಿಕೋಟೆಯ ಯುದ್ಧದಿಂದ ಬಂತು. 1565ರಲ್ಲಿ ದಕ್ಷಿಣ ಭಾರತದ ಸುಲ್ತಾನರ ಒಕ್ಕೂಟ ಬಿಜಾಪುರ, ಗೋಲ್ಕೊಂಡ, ಅಹಮದ್ನಗರ ಮತ್ತು ಬೀದರ ವಿಜಯನಗರದ ವಿರುದ್ಧ ತಾಳಿಕೋಟೆಯ ಯುದ್ಧವನ್ನು ಹೇರಿತು. ಈ ಯುದ್ಧದಲ್ಲಿ ವಿಜಯನಗರದ ಸೇನೆ ಭಾರೀ ಸೋಲಿನೊಂದಿಗೆ ಮುಖಾಮುಖಿಯಾದರು. ಈ ಸೋಲಿನಿಂದಾಗಿ ಸಾಮ್ರಾಜ್ಯದ ರಾಜಧಾನಿ ಹಂಪಿ ಸಂಪೂರ್ಣವಾಗಿ ನಾಶವಾಯಿತು. ಅದ್ಭುತವಾದ ದೇವಾಲಯಗಳು, ರಾಜಮನೆತನಗಳು, ಮಾರುಕಟ್ಟೆಗಳು ಮತ್ತು ಭವ್ಯ ಕಟ್ಟಡಗಳು ಹಾಳಾಗಿ ನಗರ ನಿರ್ಜನವಾಗಿ ಮಾರ್ಪಟ್ಟಿತು. ಸತತ ವರ್ಷಗಳ ಕಾಲ ವಿಜಯನಗರ ಸಾಮ್ರಾಜ್ಯದ ಅವಶೇಷಗಳು ಮರೆಯಾಗುತ್ತಾ ಹೋಯಿತು. ಹಂಪಿಯು ಕೆಲವು ಸನ್ಯಾಸಿಗಳು, ಪಂಡಿತರ ಮತ್ತು ಸ್ಥಳೀಯರ ವಾಸಸ್ಥಳವಾಗಿತ್ತು. ಆದರೆ ಬ್ರಿಟಿಷ್ ಕಾಲಕ್ಕೆ ಹಂಪಿಯ ಐತಿಹಾಸಿಕ ಮಹತ್ವವನ್ನು ಕೆಲವು ಯುರೋಪಿಯನ್ ಪ್ರವಾಸಿಗರು ಗುರುತಿಸಿದರು. 18ನೇ ಮತ್ತು 19ನೇ ಶತಮಾನದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ದಕ್ಷಿಣ ಭಾರತವನ್ನು ಆಳಲು ಪ್ರಾರಂಭಿಸಿದಾಗ ಬಳ್ಳಾರಿ ಜಿಲ್ಲೆಯು ಹಂಪಿಯ ಮಹತ್ವವನ್ನು ಒಳಗೊಂಡಿತ್ತು. ಈ ಸಮಯದಲ್ಲಿ ಬ್ರಿಟಿಷ್ ಅಧಿಕಾರಿಗಳು, ವಿಶೇಷವಾಗಿ ಕ್ಯಾಪ್ಟನ್ ಅಲೆಕ್ಸಾಂಡರ್ ಗ್ರೀನ್ಲಾ, ಹಂಪಿಯ ಪ್ರಾಚೀನ ಸ್ಮಾರಕಗಳ ಬಗ್ಗೆ ದಾಖಲಿಸಲು ಮುಂದಾದರು. 1856ರಲ್ಲಿ ಗ್ರೀನ್ಲಾ ಹಂಪಿಯ ದೇವಾಲಯಗಳು, ರಾಜಮನೆತನಗಳು ಮತ್ತು ಸ್ಮಾರಕಗಳ ಪ್ರಾರಂಭಿಕ ಫೋಟೋಗಳನ್ನು ತೆಗೆದರು. ಈ ಚಿತ್ರಗಳು ಪಶ್ಚಿಮ ಜಗತ್ತಿಗೆ ಹಂಪಿಯ ಮಹತ್ವವನ್ನು ಪರಿಚಯಿಸಿದ ಪ್ರಪ್ರಥಮ ದಾಖಲೆಗಳಾಗಿದ್ದವು. ಈ ಪ್ರಯತ್ನದಿಂದಾಗಿ ಹಂಪಿಯ ಬಗ್ಗೆ ಪಾಶ್ಚಾತ್ಯ ಪಂಡಿತರು ಹೆಚ್ಚಾಗಿ ಗಮನಹರಿಸಲು ಆರಂಭಿಸಿದರು. 19ನೇ ಶತಮಾನದಲ್ಲಿ ಬ್ರಿಟಿಷ್ ಆಡಳಿತದಡಿಯಲ್ಲಿ ಹಂಪಿಯ ಕೆಲವು ಸ್ಮಾರಕಗಳ ಸಂರಕ್ಷಣಾ ಕಾರ್ಯಗಳು ಪ್ರಾರಂಭವಾದವು. ಆರ್ಕಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಸಹ ಇದನ್ನು ಗಮನಿಸಿ ಹಂಪಿಯ ದೇವಾಲಯಗಳು, ಶಿಲಾಶಾಸನಗಳು ಮತ್ತು ರಚನೆಗಳ ಬಗ್ಗೆ ಅಧ್ಯಯನ ನಡೆಸಿತು. ಆದರೆ ಸಂಪೂರ್ಣ ಪುನರ್ ಅಭಿವೃದ್ಧಿಗೆ ಬೇಕಾದ ಸಂಪತ್ತು ಮತ್ತು ಒತ್ತಡ ಕೊರತೆಯಿಂದಾಗಿ ಸಂರಕ್ಷಣಾ ಕಾರ್ಯಗಳು ನಿಧಾನಗತಿಯಲ್ಲಿ ಸಾಗಿದವು. ಭಾರತ 1947ರಲ್ಲಿ ಸ್ವಾತಂತ್ರ್ಯ ಪಡೆದ ನಂತರ ಹಂಪಿಯ ಸಂರಕ್ಷಣೆಯ ಹೊಣೆ ಭಾರತೀಯ ಪುರಾತತ್ವ ಇಲಾಖೆಗೆ ಬಂತು. ತಜ್ಞರು ಹಂಪಿಯ ಪುರಾತನ ಸ್ಮಾರಕಗಳನ್ನು ಸಂರಕ್ಷಿಸಲು, ಅವುಗಳನ್ನು ಪುನರ್ನಿರ್ಮಿಸಲು ಮತ್ತು ಹೊಸ ಶೋಧನೆಗಳನ್ನು ನಡೆಸಲು ಪ್ರಾರಂಭಿಸಿದರು. 1986ರಲ್ಲಿ ಯುನೆಸ್ಕೋ ಹಂಪಿಯನ್ನು ವಿಶ್ವ ಪರಂಪರಾ ತಾಣ ಎಂದು ಘೋಷಿಸಿತು. ಇದರಿಂದಾಗಿ ಹಂಪಿಯ ಸಂರಕ್ಷಣೆಗೆ ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆ ಮತ್ತು ಧನಸಹಾಯ ದೊರೆಯಿತು. ಇಂದಿಗೂ ಕೂಡ ಹಂಪಿಯ ಇತಿಹಾಸವನ್ನು ಪುನರುಜ್ಜೀವನಗೊಳಿಸಲು ಹಲವಾರು ಪುನರ್ನಿರ್ಮಾಣ ಮತ್ತು ಸಂಶೋಧನಾ ಕಾರ್ಯಗಳು ನಡೆಯುತ್ತಿವೆ. ವಿಜಯನಗರ ಸಾಮ್ರಾಜ್ಯದ ಇತಿಹಾಸವು ಏರುಪೇರುಗಳ, ವೈಭವದ ಮತ್ತು ನಿರೀಕ್ಷಿತ ಪುನರ್ಜನ್ಮದ ಕಥೆಯಾಗಿದ್ದು ಭವಿಷ್ಯ ಪೀಳಿಗೆಗಳಿಗೆ ಪಾಠ ನೀಡುತ್ತದೆ. ನಾಶವಾದ ಸಾಮ್ರಾಜ್ಯದ ಅವಶೇಷಗಳು ಇಂದಿಗೂ ಪುರಾತನ ಭಾರತೀಯ ಸಂಸ್ಕೃತಿ ಮತ್ತು ವಾಸ್ತುಶಿಲ್ಪದ ಮಹತ್ವವನ್ನು ಸಾರುತ್ತವೆ. ಇಂದು ಹಂಪಿ ಭಾರತದ ಅತ್ಯಂತ ಪ್ರಮುಖ ಪ್ರವಾಸಿ ತಾಣಗಳಲ್ಲಿ ಒಂದಾಗಿದೆ. ಪ್ರಪಂಚದ ಮೂಲೆ ಮೂಲೆಗಳಿಂದ ಪ್ರವಾಸಿಗರು ಬಂದು ವಿಜಯನಗರದ ಐತಿಹಾಸಿಕ ಪರಂಪರೆಯನ್ನು ಆನಂದಿಸುತ್ತಾರೆ. ಬ್ರಿಟಿಷ್ ಆಡಳಿತದ ಪುರಾತತ್ವ ಕಾರ್ಯಗಳು ಮತ್ತು ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಕೈಗೊಂಡ ಸಂರಕ್ಷಣಾ ಕಾರ್ಯಗಳು ಹಂಪಿಯ ಪುನರುತ್ಥಾನಕ್ಕೆ ಸಹಾಯ ಮಾಡಿವೆ. ಇದರಲ್ಲಿ ನಾವು ತಿಳಿಯಬೇಕಾದ ಅಂಶಗಳು: 1. 1565ರಲ್ಲಿ ತಾಳಿಕೋಟೆಯ ಯುದ್ಧದಲ್ಲಿ ವಿಜಯನಗರ ಸಾಮ್ರಾಜ್ಯ ಕುಸಿಯಿತು. 2. ಬ್ರಿಟಿಷ್ ಅಧಿಕಾರಿಗಳು, ವಿಶೇಷವಾಗಿ ಕ್ಯಾಪ್ಟನ್ ಅಲೆಕ್ಸಾಂಡರ್ ಗ್ರೀನ್ಲಾ, ಹಂಪಿಯ ಐತಿಹಾಸಿಕ ದಾಖಲೆಗಳನ್ನು ಸಂಗ್ರಹಿಸಿದರು. 3. 19ನೇ ಶತಮಾನದಲ್ಲಿ ಹಂಪಿಯ ಸಂರಕ್ಷಣಾ ಕಾರ್ಯಗಳು ಪ್ರಾರಂಭವಾದವು. 4. 1986ರಲ್ಲಿ ಯುನೆಸ್ಕೋ ಹಂಪಿಯನ್ನು ವಿಶ್ವ ಪರಂಪರಾ ತಾಣವೆಂದು ಘೋಷಿಸಿತು. 5. ಹಂಪಿಯ ಸ್ಮಾರಕಗಳ ಸಂರಕ್ಷಣಾ ಕಾರ್ಯಗಳು ಭಾರತ ಸರ್ಕಾರ ಮತ್ತು ಪುರಾತತ್ವ ಇಲಾಖೆಯ ಪ್ರಾಮುಖ್ಯತೆಯ ವಿಷಯವಾಗಿದೆ. ಇದೇ ತರಹದ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.